ಸಂಸ್ಥಾನದ ರಾಜ್ಯ ಆಗಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಕ ಎರಡ್ನೂರು ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಕರ್ನಾಟಕ ಎಂದು ಹೆಸರು ನಾಮಕರಣ ಮಾಡಿ ಕನ್ನಡ ಭಾಷೆ, ನೆಲ, ಜಲ ಮತ್ತು ಶಿಕ್ಷಣ, ಆರೋಗ್ಯ ಮತ್ತು ಅಂದಿನ ಪ್ರಜೆಗಳಿಗೆ ಎಲ್ಲ ರೀತಿ ಮೌಢ್ಯದಿಂದ ಹೊರತಂದು ವೈಜ್ಞಾನಿಕ ಬದುಕನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಏನು ನಮ್ಮ ಕರ್ನಾಟಕ ರಾಜ್ಯ ಮೈಸೂರು ಟಿಪ್ಪು ಸುಲ್ತಾನ್ ಹುಲಿಯ ಜಯಂತಿಯನ್ನ ಇವತ್ತು ಸರ್ಕಾರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಆ ಪಟ್ಟಿ ತೆಗೆದಾತ ಪ್ರಯತ್ನ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ ಕಲಬುರಗಿ ಜಿಲ್ಲೆಯಲ್ಲಿ. ಇವತ್ತೇನು ಕಾಂಗ್ರೆಸ್ ಪಕ್ಷ ಇದೆ, ಏನ್ ಹೇಳಿದ್ರು ಅವರು, ನಮ್ಮ ಪಕ್ಷ ಬಂದ ತಕ್ಷಣ ನಾವು ಟಿಪ್ಪು ಜಯಂತಿಯನ್ನ ಆಚರಣೆ ಮಾಡ್ಲಿಕ್ಕೆ ಯಾವ ಮುಲಾಜಿಲ್ಲದೇನೆ ನಾವು ಅನುಮತಿ ಕೊಡ್ತೀವಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು. ಮತ್ತು ನಾಚಿಕೆಗೇಡಿ ಜಮೀರ್ ಅಹಮದ್ ಅವರು ಬೇರೆದ್ರ ಬಗ್ಗೆ ಮಾತಾಡೋ ಬದಲಿ ಇವತ್ತು ತಮ್ಮ ಸಮಾಜದ, ತಮ್ಮ ಮುಸಲ್ಮಾನ್ ಸಮಾಜಕ್ಕೆ ಅನ್ಯಾಯ ಮಾಡ್ತಕ್ಕಂಥದ್ರ ಬಗ್ಗೆ ಧ್ವನಿ ಎತ್ತಕ್ಕಂತ ಮಾ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಸ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದೇನಪ್ಪಾ ಅಂತಂದ್ರೆ, ಈ ಕೂಡಲೇ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳನ್ನ ಕರೆದು ಕ್ಯಾಬಿನೆಟ್ಗೆ ನೀವು ಟಿಪ್ಪು ಜಯಂತಿ ಆಚರಣೆ ಮಾಡ್ಲಿಕ್ಕೆ ಅನುಮತಿ ನೀಡಬೇಕು. ಒಂದು ವೇಳೆ ನೀಡಲಿಲ್ಲ ಅಂತಂದ್ರೆ ಮುಂದೆ ಬರ್ತಕ್ಕಂತ ಎರಡ್ ಸಾವಿರದ ಇಪ್ಪತ್ತೆಂಟನೇ ಚುನಾವಣೆಯಲ್ಲಿ ಇದ್ದೇನೆ, ಈ ಎಚ್ಚರಿಕೆ ಕೊಡ್ತೇನೆ, ಎಚ್ಚರಿಕೆ ಹಗುರವಾಗಿ ಪರಿಗಣನೆ ತೆಗೊಳಕ್ ಹೋಗ್ಬೇಡ್ರಿ ಸಿದ್ದರಾಮಯ್ಯನವರೇ. ನೀವು ಸಂವಿಧಾನ ವಿರೋಧ ಕೆಲಸ ಮಾಡ್ತಾ ಇದ್ದೀರಿ, ಮುಸಲ್ಮಾನರ ವಿರೋಧ ಕೆಲಸ ಮಾಡ್ತಾ ಇದ್ದೀರಿ. ನೀವೇನೇ ಕೆಲಸ ಮಾಡ್ಬೇಕಾದ್ರೂ ಗಮನ ಎಚ್ಚೆತ್ತುಕೊಂಡು ಕೆಲಸ ಮಾಡಬೇಕು. ಇದು ಟಿಪ್ಪು ಸುಲ್ತಾನ್ ಅಂದ್ರೆ ಬರೀ ಮುಸಲ್ಮಾನರಿಗೆ ಅಷ್ಟೇ ಸೀಮಿತ ಅಲ್ಲ, ಇವರು ಹಿಂದುಳಿದವರಿಗೂ, ಎಸ್ ಸಿ ಅವರಿಗೂ, ಎಸ್ ಟಿ ಅವರಿಗೂ ಆಗಿರೋ ಸಂದರ್ಭದಲ್ಲಿ ನ್ಯಾಯ ಕೊಡ್ತಕ್ಕಂಥ ಯಾರಾದ್ರೂ ರಾಜ್ಯ ಇದ್ರೆ ಅದು ಹಜರತ್ ಟಿಪ್ಪು ಸುಲ್ತಾನ್ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈ ಸರ್ಕಾರ ಈ ಕೂಡಲೇ ಪರಿಗಣನೆ ತೆಗೆದುಕೊಂಡು ಟಿಪ್ಪು ಜಯಂತಿ ಆಚರಣೆಗೆ ಅನುಮತಿ ಕೊಡಬೇಕಾಗಿ ಮನವಿ ಮಾಡ್ಕೊತೇನೆ. ಮಲ್ಲಿಕಾರ್ಜುನ್ ಕೋಡ್ಲಿ.
ದಲ್ಲಿ ಮೈಸೂರು ಹುಲಿಯಾದಂತ ಶ್ರೀ ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿ ಕೊಡ್ಬೇಕಂತ ಇವತ್ತಿನ ದಿವಸ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾ ಅಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಕಾಂಗ್ರೆಸ್ ಸರ್ಕಾರ ಬರಕ್ಕಿಂತ ಮುಂಚೆ ಏನು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡ್ಬೇಕಂತ ಆದೇಶವನ್ನು ಮಾಡಿತ್ತು. ಈಗ ಬಂದ ಬಳಕ ಏನದ, ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಕ್ಕೆ ನಮ್ಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಇವರಿಗೆ ನಮ್ಮ ಅಲ್ಪಸಂಖ್ಯಾತರದು ಎಲ್ಲ ಮೈನಾರಿಟಿದು ಎಲ್ಲರದು ಓಟ್ಗಳು ತಗೊಂಡು ಇವತ್ತಿನ ದಿವಸ ಮೋಸ ಮಾಡ್ಕಿಸಿ ಇವತ್ತು ನಮ್ಮ ಆ, ಕರ್ನಾಟಕ ರಾಜ್ಯದಲ್ಲಿ ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡ್ತಾ ಕೊಡ್ತಾ ಇಲ್ಲ. ಅದ್ರಗೋಸ್ಕರ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಪೂರಾ ಫೇಲ್ವರ್ ಇದೆ. ಇವತ್ತಿನ ದಿವಸ ಟಿಪ್ಪು ಜಯಂತಿ ಆಚರಣೆ ಮಾಡಬೇಕು ಅಂತ ಮಾಡ್ಲಕ್ ಕೊಡ್ಬೇಕು, ಅವಕಾಶ ಕೊಡ್ಬೇಕಂತ ನಾವು ಇಲ್ಲಿ ಜಿಲ್ಲಾ ಅಧಿಕಾರಿಗೆ ಬಂದಿದ್ದೆವು. ನಾವೇನದ ಇವತ್ತಿನ ದಿವಸ ಎಲ್ಲ ಮುಖಂಡರು, ಎಲ್ಲ ಪಕ್ಷದ ಮುಖಂಡರು ಇದ್ದೇವೆ, ಎಲ್ಲ ಸಂಘಟನೆಗಳು ಇದ್ದೀವಿ. ನಮ್ಮ ಮಲ್ಲು ಅವರು, ಕೋಲ್ಡಿ ಮಲ್ಲು ಅವರು ಇದ್ದಾರೆ, ಸಿರಾಜ್ ಶಾಬ್ದಿ ಅವರು ಇದ್ದಾರೆ, ಎಲ್ಲರೂ ಕೂಡ್ಕಿಸಿ ನಾನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಮೈನುದ್ದೀನ್ ಅಂತ.
ಒಂದ್ ವೇಳೆ ಅನುಮತಿ ನೀಡಲಿದ್ರೆ ಮುಂದಿನ ಹೆಜ್ಜೆ ಏನಿರ್ತದೆ?
ಮುಂದೆ ಅನುಮತಿ ನೀಡಿಲ್ಲ ಅಂದರೆ ಈ ಕಲಬುರಗಿ ಜಿಲ್ಲೆಯಲ್ಲಿ ಉಗ್ರರ ಓಟವನ್ನು ಆಚ ಮತ್ತೊಮ್ಮೆ ಏನದ ನಾವು ಜಿಲ್ಲಾ ಅಧಿಕಾರಿ ಇಲ್ಲಿ ಎಲ್ಲರಿಗೆ ನಾವು ಆದೇಶವನ್ನು ಕೊಡ್ತಾ ಇದ್ದೀವಿ.